ಹಾಸನಾಂಬ ಜಾತ್ರಾ ಮಹೋತ್ಸವದ ವೇಳೆ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಸಿಬ್ಬಂದಿಯನ್ನ ಉದ್ದೇಶಪೂರ್ವಕವಾಗಿ ಜಾತಿ ನಿಂದನೆಯ ಮೇರೆಗೆ ಜಿಲ್ಲಾ ಹಿಂದುಳಿದ ವರ್ಗಗಳ ಅಧಿಕಾರಿ ಅಮಾನತು ಮಾಡಿದ್ದಾರೆ ಅಂತ ಮನನೊಂದು ಸಿಬ್ಬಂದಿ ಡೆತ್‌ನೋಟ್ ಬರೆದಿಟ್ಟು ಆ*ತ್ಮಹ*ತ್ಯೆಗೆ ಯತ್ನಿಸಿದ್ದಾರೆ. ಹೊಳೆನರಸೀಪುರ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದ ಬಿಸಿಎಂ ಹಾಸ್ಟೆಲ್ನಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಮಧು ಹಾಸನಾಂಬೆ ಜಾತ್ರಾ ಮಹೋತ್ಸವದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ರು. ಅಕ್ಟೋಬರ್ ಹದಿಮೂರರಂದು ಸಂಜೆ ಏಳು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆವರೆಗೂ ಕರ್ತವ್ಯವನ್ನು ನಿರ್ವಹಿಸ್ತಿರ್ತಾರೆ. ತಾವು ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಕುರಿತು ಸಾಕ್ಷಿಗಾಗಿ ಅವರು ಜಿ ಪಿ ಎಸ್ ಫೋಟೋಗಳೆಲ್ಲ ತೆಗೆದುಕೊಂಡಿದ್ದಾರೆ, ಅವು ಕೂಡ ಕೊಟ್ಟಿದ್ದಾರೆ ನಮಗೂ ಕೂಡ. ಸೇವೆ ಸಲ್ಲಿಸಿದ ವ್ಯಾಪ್ತಿಯಲ್ಲಿ ಪುರುಷರಿಗೆ ಯಾವುದೇ ರೀತಿ ಶೌಚಾಲಯ ಇರಲಿಲ್ವಂತೆ. ಕಾರಣ ಮೂವತ್ತು ನಿಮಿಷಗಳ ಕಾಲ ಮೂರು ಸಿಬ್ಬಂದಿಗಳೊಂದಿಗೆ ಶೌಚಾಲಯಕ್ಕೆ ತೆರಳಿದ್ದಾರೆ ಅವರೆಲ್ಲ. ಈಗೇನ್ ಸದ್ಯ ಕೆಲಸ ಇಲ್ವಲ್ಲ, ಇಲ್ಲಿ ಊಟ ಬಡಿಸೋದಿಲ್ಲ ಅಂತ ಹೇಳಿ ಹೋಗಿದ್ದಾರೆ ಮೂರ್ ಜನ. ಇದು ಸಿ ಸಿ ಟಿವಿಯಲ್ಲಿ ಕೂಡ ರೆಕಾರ್ಡ್ ಆಗಿದೆ, ಅವ್ರು ಹೋಗಿರೋದು ಮೂವತ್ತು ನಿಮಿಷ ಬಿಟ್ಟು ಬಂದಿರೋದೆಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಜಿಲ್ಲಾ ಅಧಿಕಾರಿ ಆಗಿರ್ತಕ್ಕಂಥ ಇವರು ಅಚಾನಕ್ ಭೇಟಿ ಕೊಟ್ಬಿಟ್ಟಿದ್ದಾರೆ, ಹಾಗೆ ಇವ್ರು ಇರಲಿಲ್ಲ. ಈ ಸಂದರ್ಭದಲ್ಲಿ ಬಂದ ಅಧಿಕಾರಿ ಮಧು ಎಂಬುವವರನ್ನ ಮಾತ್ರ ಕೆಲಸದಿಂದ ಅಮಾನತ್ ಮಾಡಿದ್ದಾರಂತೆ. ಅಷ್ಟೇ ಅಲ್ಲ, ಇವರ ಜೊತೆ ಪ್ರಶಾಂತ್ ಎಂಬ ಸಿಬ್ಬಂದಿಯು ಕೂಡ ಶೌಚಾಲಯಕ್ಕೆ ಹೋಗಿದ್ರಂತೆ. ಆದ್ರೆ ಪ್ರಶಾಂತ್ ಅನ್ನೋರು ಆ ಅಧಿಕಾರಿಯ ಸಂಬಂಧಿಕರಂತೆ, ಅವರದೇ ಸಮುದಾಯದವರಂತೆ. ಈ ಕಾರಣಕ್ಕೆ ಅವರು ಗೈರು ಹಾಜರಿ ನೆಪ ಹೇಳಿ ಪ್ರತಾಪ್ ಎಂಬುವರು ಇನ್ನೊಬ್ರನ್ನ ಯಾರನ್ನ ಸಸ್ಪೆಂಡ್ ಮಾಡ್ಬಿಟ್ಟಿರಂತ. ಪ್ರಸಾದ್ ಎಂಬುವರನ್ನ ಸಸ್ಪೆಂಡ್ ಮಾಡಿದ ಹಿಂದುಳಿದ ವರ್ಗಗಳ ಇಲಾಖೆಯ ಜಿಲ್ಲಾ ಅಧಿಕಾರಿ ಕುಮಾರ್ ವಿರುದ್ಧ. ಹೀಗಾಗಿ ಮಧು ಅನ್ನೋರು ಈ ಕೃತ್ಯದಿಂದ ಮನನೊಂದು ಡೆತ್‌ನೋಟ್ ಬರೆದು ಸಾಯಲು ಯತ್ನಿಸಿದ್ದಾರೆ. ಡೆತ್‌ನೋಟ್ ಎಲ್ಲ ಬರೆದಿದ್ದಾರೆ, ಬಟ್ ಅವ್ರಿಗೇನೋ ಆಗಿಲ್ಲ I hope ಅನ್ಕೊಳ್ತೀನಿ. ನೋಡಿ, ಈ ವಿಚಾರದಲ್ಲಿ ಉದ್ದೇಶಪೂರ್ವಕವಾಗಿ ಆಗಿದೆಯೋ ಮತ್ತೊಂದೋ ಇನ್ನೊಂದು, ಉದ್ದೇಶಪೂರ್ವಕವಾಗಿ ಆಗಿಲ್ಲ ಅಂದ್ರೆ ಮೂರ್ ಜನ ಹೋದ ಮೇಲೆ ಮೂರ್ ಜನನು ಸಸ್ಪೆಂಡ್ ಮಾಡ್ಬೇಕಾಗಿತ್ತಲ್ಲ ಅಧಿಕಾರಿ ಯಾರು ಸಂಬಂಧಪಟ್ಟವರು. ಹೆಂಗ್ ಒಬ್ರನ್ನ ಮಾತ್ರ ಸಸ್ಪೆಂಡ್ ಮಾಡ್ಬಿಡ್ತೀರಿ ಮೂರ್ ಜನ ಹೋದ ಮೇಲುವೆ? ಏನಪ್ಪ, ಪರ್ಸನಲ್ ಟಾರ್ಗೆಟು, ಜಾತಿ ಪ್ರೇಮ, ಸ್ವಜಾತಿ ಪ್ರೇಮ ಇವೆಲ್ಲವೂ ಇಲ್ಲಿ ಪ್ರದರ್ಶನ ಆಗ್ತಾ ಇದೆ ಅಂತಕ್ಕಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧುಕುಮಾರ್ ಎಚ್ ಕೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಹಾಸನ ಜಿಲ್ಲೆ, ಹಾಸನ ತಾಲೂಕು, ಮಸಲ ಹೊಸಳ್ಳಿ. ಇಲ್ಲಿ ನಾನು ಅಡುಗೆಯವರಾಗಿ ನಾನು ಕರ್ತವ್ಯ ನಿರ್ವಹಿಸ್ತಿರ್ತೇನೆ. ನಿಯೋಜನೆ ಮೇರೆಗೆ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ, ದೊಡ್ಡಹಳ್ಳಿ, ಹೊಳೆನರಸೀಪುರ ತಾಲೂಕು. ಇಲ್ಲಿ ನಾನು ಕರ್ತವ್ಯ ಅಡುಗೆಯವರಾಗಿ ನಾನು ಕರ್ತವ್ಯ ನಿರ್ವಹಿಸುತ್ತಿದ್ದು, ಹಾಸನಾಂಬ ದೇವಿ ಜಾತ್ರಾ ಮಹೋತ್ಸವ ಸಲುವಾಗಿ ಮಾನ್ಯ ಡಿ ಒ ಸಾಹೇಬರು ನನ್ನ ಅಲ್ಲಿಗೆ ನಿಯೋಜನೆ ಮಾಡಿ ಆದೇಶ ಮಾಡಿದ್ದು. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತರವರೆಗೆ ನಾನು ಕೆಲಸ ನಿರ್ವಹಿಸುತ್ತಿರ್ತಿದ್ದು. ಇಲ್ಲಿಯ ದಿನಾಂಕವರೆಗೆ ನನ್ನ ಹತ್ರ ಎಲ್ಲ ಜಿ ಪಿ ಎಸ್ ಫೋಟೋಗಳು ಕೂಡ ಇರ್ತವೆ. ಮಾನ್ಯ ಡಿ ಒ ಸಾಹೇಬರು ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಸುಮಾರು ಸಮಯ ಒಂದು ಎಂಟು ಮೂವತ್ತಾಗಿರ್ಬೋದು ಅಂತ ಟೈಮಲ್ಲಿ ಅನಿರೀಕ್ಷಿತವಾಗಿ ಭೇಟಿ ನೀಡುವಂಥ ಸಂದರ್ಭದಲ್ಲಿ ನಾನು ಆ ಸ್ಥಾನದಲ್ಲಿ ಇರಲಿಲ್ಲ. ಏಕೆಂದರೆ ನಾನು ಶೌಚಾಲಯಕ್ಕೆ ಹೋಗಿರ್ತೇನೆ. ಏಕೆಂದರೆ ನಾನು ಮತ್ತು ನನ್ನ ಸ್ನೇಹಿತರಾದಂಥ ಪ್ರತಾಪ್ ಕೂಡ ಜೊತೆಲೇ ನಾನು ಶೌಚಾಲಯಕ್ಕೆ ಹೋಗಿದ್ದಾಗ ಮಾನ್ಯ ಡಿ ಒ ಸಾಹೇಬರು ಅಲ್ಲಿ ಅನಿ ಅನಿರೀಕ್ಷಿತವಾಗಿ ಭೇಟಿ ನೀಡಿದಾಗ ನಾನು ಕರ್ತವ್ಯಕ್ಕೆ ಗೈರು ಹಾಜರಾಗಿದೆ ಅಂತ ನನ್ನನ್ನು ಅಮಾನತು ಆದೇಶ ಮಾಡಿ ಏಕಾಏಕಿ ನನ್ನನ್ನೇ ಗುರಿಯಾಗಿಸ್ಕೊಂಡು ನನ್ನ ಅಮಾನತು ಮಾಡಿ ಆದೇಶ ಮಾಡಿ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸುಮಾರು ಒಂದು ಹತ್ತು ಗಂಟೆ ಮೇಲೆ ಆದೇಶ ಮಾಡಿ ನನ್ನ ಅಮಾನತು ಆದೇಶ ಮಾಡಿ ಹೊರಡ್ಸವ್ರೆ. ಇದು ಏಕೆ ಕಾರಣ ಅಂದರೆ, ನಾನು ಒಬ್ಬ ಹಿಂದುಳಿದ ವರ್ಗಗಳ ಅಭ್ಯರ್ಥಿ ಅಂತ ಅಂದ್ಕೊಂಡು ಅವರು ನನ್ನ ಏಕಾಏಕಿ ಗುರಿಯಾಗಿಸ್ಕೊಂಡು ನನ್ನ ಅಮಾನತು ಆದೇಶ ಮಾಡಿ ಈ ಒಂದು ನನ್ನನ್ನು ಸಂದಿಗ್ಧ ಪರಿಸ್ಥಿತಿಗೆ ತಳ್ಳವ್ರೆ. ಇದರಿಂದ ನನ್ನ ಮನಸ್ಸಿಗೆ ಆಘಾತವಾಗಿ ನನಗೆ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರಾಗಿದೆ. ಇದರಿಂದ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಮಾನ್ಯ ಡಿ ಒ ಸಾಹೇಬರಾದಂಥ ಶ್ರೀ ಕುಮಾರ್ ಅವರೇ ಇದಕ್ಕೆ ನೇರ ಹೊಣೆಗಾರಿಕೆ ಆಗಿರ್ತಾರೆ ಅಂತ ನಾನು ಈ ಒಂದು ವಿಡಿಯೋವನ್ನು ಇಲ್ಲಿ ಮುಗಿಸ್ತೀನಿ.